ಏನು ಮಾಡಬೇಡಿ ಅಂತ ಹೇಳಿದ್ರಿ. ಅಷ್ಟಕ್ಕೆ ಮಾತಾಡಬೇಕು ಅಷ್ಟು.
ಸರ್ ನಾಗೇಶು, ನಾನು ಇಲ್ಲಿ ರಸ್ತೆ ಇಲ್ಲ. ನಾನು ಇಲ್ಲಿಂದ ನಮ್ದು 543 ಅದೇ ರಸ್ತೆ ಕಿತ್ತಾಕ್ತೀನಿ ಇದೆ ನಾನು.
ಅವಕಾಶ
ಯಾಕಂದ್ರೆ ಅಲ್ಲಿ ಜಾಗ ಕೊಟ್ಟಿದ್ದೀನಿ ನಾನು, 2 ಕುಂಟೆ ಉದ್ದಕ್ಕೆ ಬಿಟ್ಟಿದ್ದೀನಿ ನಾನು 2 ಕುಂಟೆ ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ಅಲ್ಲಿ ಮುಚ್ಕೋಬೇಕಾದ್ರೆ, ಇಲ್ಲ ಇಲ್ಲಿ ಮುಚ್ಕೋ, ಎರಡರಲ್ಲಿ ಒಂದು ಅಲ್ವ, ಎರಡು ತಾವು ಬಿಡೋಕ್ಕಾಗಲ್ಲ.
ಈಗ ಸರ್
ಇಲ್ಲಿ ರಸ್ತೆ ಇದ್ರೆ ನಾನು ಫ್ರೀ ಬಿಡ್ಕೊಡ್ತೀನಿ.
ಗೊತ್ತಾಯ್ತು ಬಿಡಿ. ಈಗ ಈಗ ಈ
ಆಯ್ತಾ?
ರಸ್ತೆ ನೀವೇನ್ ಮಾಡಂಗೆ ಇಲ್ವಲ್ಲ ಗೌರ್ಮೆಂಟ್ ಅಲ್ಲಿ.
ಅದನ್ನೇ ಸರ್, ಇವರು ರಸ್ತೆ ಸರ್ ಫುಲ್ಲು ಅಲ್ಲಿಂದ 1 ಎಕರೆ 3 ಕುಂಟೆ ಅಲ್ಲಿ ಗಂಟ ಇದ್ದು ಇದಾದ ಸರ್, ಒಂದೇ ಸರ್ವೆ ನಂಬರು. ಇವ್ರು ರಸ್ತೆ ಅದೇ ರಸ್ತೆ ಅದೇ ಸರ್, ಎಲ್ಲಿ ಇದೆ ಈಗ ನಾನು RTC ಕೊಡ್ತೀನಿ.
ಆಯ್ತು, ಅದನ್ನ ಈಗ ಚೆಕ್ ಮಾಡಿಸುವ. ಈಗ ನಾನು ಸರ್ವೇರ್ ಹತ್ರ ಮಾತಾಡ್ಬಿಟ್ಟು ಕೇಳ್ತೀನಿ ಅದನ್ನ. ನೀವು ಸುಮ್ಮನೆ ಅನಾವಶ್ಯಕವಾಗಿ ಇಲ್ಲಿ ಏನು ಮಾತಾಡೋದಾಗ್ಲಿ, ಅಲ್ಲಿ ಹೋಗಿ ಜಾಗಕ್ಕೆ ಹೋಗಿ ಏನಾರು ಮಾಡೋದಾದ್ರೆ ಏನು ಮಾಡ್ಬೇಕು.
ಇಲ್ಲ ಸರ್, ಏನು
ನೋಡಪ್ಪ, ನೀನು
ನಿಮ್ದು ಏನೇ ಇತ್ತು ಅಂದ್ರೆ ಮನವಿನ
ಮಾಡಂಗಿಲ್ಲ
ಯಾರ ತಾವು ಶೆಡ್ ಗಿಡ್ ಏನು ಹಾಕ್ಸಕ್ ಹೋಗ್ಬೇಡ್ರಿ.
ತಹಶೀಲ್ದಾರ್ ಅವ್ರ ಹತ್ರ ಕೊಟ್ಟು ಮನವಿ ಮಾತಾಡಿ.
ಸರಿ ಸರ್.
ಯಾರಿಗೆ ಬೇಕೋ ನೀವೇನು ಹೇಳ್ತಿದ್ರಲ್ಲ ಪ್ರೊಸೀಡಿಂಗ್ಸ್ ಮಾಡೋ ಟೈಮಲ್ಲಿ
ಅದರ್ವೈಸ್ ಹಿಂಗೆ ಮಾಡ್ಕೊಂಡು ಊರಲ್ಲಿ ಗಲಾಟೆಗಳು
ಪೇಟೆಗೆಲ್ಲ ಆಗ್ಬಿಡ್ತವೆ.
ನೀವು ಹೋಗಿ ಅರ್ಜಿ ಹಾಕೊಳ್ಳಿ.
ಅಲ್ಲೇ ಅರ್ಜಿ ಏನು ಹಾಕೋದು ಬೇಡ.
ರೈಟಿಂಗಲ್ಲಿ ಕೊಟ್ಕೊಳ್ಳಿ.
ಅಲ್ಲೇ ಗ್ರಾಮ ಸಭೆಯಲ್ಲಿ ಮಾಡ್ತಿರಲ್ಲ, ಮೀಟಿಂಗ್ ಇರುತ್ತಲ್ಲ, ಗೊತ್ತಾಗೇ ಆಗುತ್ತೆ. ಮೀಟಿಂಗ್ ಇಲ್ದಲೆ ಜನರಿಗೆ ಪಬ್ಲಿಷ್ ಮಾಡ್ದಲೆ ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು.
ನೀವು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಸರ್ ಇಂತಿಂಥವ್ರಿಗೆ ಮಾಡಿ ಕಳಿಸಿ ಅಂತ ನೀವು ಪ್ರೊಸೀಡಿಂಗ್ಸ್ ಮಾಡಿ ಕಳಿಸಿ.
ಅಲ್ಲಿ ರೆಸಿಡೆನ್ಸ್ ಪಾಸ್ ಅದು
ರೆಸಲ್ಯೂಷನ್ ಪಾಸ್ ಮಾಡಿ ಅಷ್ಟೇನೆ.
ಆಯ್ತು, ಡಿಸ್ಪರ್ಸ್ ಆಗಿ ಆಯ್ತು.
ಬೇರೆ ಇನ್ನೇನು ಮಾತಾಡೋಕೆ ಹೋಗ್ಬೇಡಿ.
ಎಲ್ಲ ಖಾಲಿ ಸರ್, ಎಲ್ಲ ಕ್ಯಾಸ್ಟೇಜ್ಗೂ ಎಲ್ಲ ಸೇರ್ಲಿ, ಅದನ್ನು ಒಬ್ರಿಗೆ
ಆಯ್ತು ಜಗದೀಶ್ ಹೇಳೈತೆ. ಜಗದೀಶ್ ಈಗ ಹೇಳಿದೀನಿ, ಇಲ್ಲಿ ಅದರ್ವೈಸ್ ಬೇರೆ ಚಟುವಟಿಕೆಗಳು ಏನು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಸಾಹೇಬ್ರು ಹೇಳವ್ರೆ.
ಇಲ್ಲ ಸರ್, ಸರ್ ಇನ್ನ
ಅದೆಲ್ಲ ಸಪ್ರೇಟ್ ಆಗೋ ತನಕ ಏನು ಮಾಡಬೇಡಿ,
ಹಾಂ ಹಾಂ
ಸರ್
ಸುಮ್ಮನೆ ಇದ್ಬಿಡಿ.
ಅಷ್ಟೇನೆ.
ನಮ್ದು ಇದು ಸರ್ವೆ ನಂಬರ್ ಬುಟ್ಟಿ ನಾವು ಅತ್ತಾಗ ಮುಟ್ಟೋದಿಲ್ಲ. ನಮ್ಮ ಜಾಗ ಬುಟ್ಟಿ ಇತ್ತಾಗ ಅತ್ತಾಗ ನಾವು ಮುಟ್ಟೋದಿಲ್ಲ.
ಸರಿ ಆಯ್ತು, ಒಳ್ಳೇದು. ರಜೆ ಏನಪ್ಪ ಮತ್ತೆ ಬೇರೆ ಏನಾದ್ರು ಬೇಕಾ ಹೇಳೋರ್ಕ?
ನೀನು ಬೇರೆ ಹೇಳು.
ಅವರೇ ಹೇಳ್ತಾವ್ರೆ ಸರ್ವೆ ನಂಬರ್ ಬಿಟ್ಟು ನಾನು ಬೇರೆ ಮಾಡ್ಕೊತೀನಿ ಅಂತ, ಸರಿನಾ? ನಾನು ಸರ್ವೆ ನಂಬರ್ ನೋಡಿದ್ದೀನಿ, ಅಲ್ಲಿಂದ ಆಚೆಗೆ ನಾನು ಏನೇನು ಓಡಾಡ್ಕೋಬೇಕು ಮತ್ತು ಹುಡುಗರಿಗೆ ಏನೇನು ಆಟ
ಯಾ
ನೀನು
ಆಡಬೇಕು ಆಟ ಆಡಿಸ್ತೀನಿ, ಸರಿನಾ?
ಈಗ ಏನಾರು ಮಾಡ್ಕೋ, ಇಲ್ಲೇ ಇವ್ರಿಗೆ ಯಾವುದೇ ರೀತಿ ಕಾರ್ಯಚಟುವಟಿಕೆ ಮಾಡಬೇಡಿ ಅಂತ ಹೇಳಿದೀನಿ, ಅವರು
ಹಾಂ
ಅವ್ರಿಗೂ
ಒಪ್ಕೊಂಡವ್ರೆ.
ಸರ್ ಇಲ್ಲ,
ಹೇಳವ್ರೆ, ಇನ್ನು ಮುಗೀತಾ ನಿನ್ನ ಸಮಸ್ಯೆ ಬಿಡು.
ಬೇರೆ ಏನಾರು ಉಂಟಾ ನಿನ್ಗೆ?
ದನಕರುಗಳು ಅವ್ರವ್ರ ಮೇಲೆ ನಮ್ಮ ಅವ ಮೇಲೆ ಗೋಮಾಳ ಅಂತ ಬುಟ್ಟೆ ಬಿಡಿ ಸರ್, ಆಗೈತೆ.
ಹ್ಞೂ ಸರಿನಾ?
ಹೋದ್ ಯಾರಿಗೂ ಬೇಡ.
ಸಾರ್ಥಕ ಆಯ್ತಣ್ಣ, ನಿಮಗೆ ಓಟಾಕಿ ನಾವು ಗೆಲ್ಸ್ಕೊಟ್ಟಿದ್ದು ಸಾರ್ಥಕ ಆಯ್ತು ಬಿಡಿ.
ಸುಮ್ಮನಿಲ್ಲ ಸುಮ್ಮನಿಲ್ಲ,
ಅಲ್ಲಿಂದ ಆ ಕಡೆಯಿಂದ ಲೆಕ್ಕ ಹಾಕಿದ್ರೆ 100 ಎಕರೆ ಮೇಲೆ ಗೋಮಾಳ ಐತೆ ಇಲ್ಲಿ. ಅಂದ್ರೆ ಸರ್ಕಾರ
ಹಾಂ ಬಾವಾ, ಸರಿ ಮಾವ, ಹೋಗೋಣ ಆಯ್ತಾ?
ಆಯ್ತು
ಸರಿ ಬರ್ತೀವಿ, ಹೋಗೋಣ.
ಆಯ್ತಾ, ಕ್ಲಿಯರಾ?
ಸರಿ ಆಯ್ತಣ್ಣ, ಕ್ಲಿಯರ್. ಹಾಂ,
ತಿರ್ಗಿ ಅಲ್ಲಿ
ಸರಿ ಆಯ್ತು.
thank you sir.
ಹಾಂ
ನಾವು ಮುಟ್ಟಲ್ಲ, ಅದ ಅದು ಇದಾಕುದಿಲ್ಲ, ಇವರು ಇದು
ಆಯ್ತು ಆಯ್ತು.
ಸರಿ ಸರ್, ಆಯಿತು.
ಮಾಡಂಗಿಲ್ಲ. ತೀರ್ಮಾನ ಏನೇ ತೀರ್ಮಾನ ಸಾಹೇಬ್ರು, ತಹಸೀಲ್ದಾರ್ ಸಾಹೇಬ್ರು.
ನೀವು ಪ್ರೊಸೀಡಿಂಗ್ಸ್ ಮಾಡಿಸ್ ಕಳಿಸಿ, ಮಿಕ್ಕಿದ ಸಾಹೇಬ್ರ ಹತ್ರ
ಸರಿ ಸರ್, ಆಯ್ತು.
ನಾನು ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀನಿ, ಇಲ್ಲ ಈ ಲ್ಯಾಂಡನ್ನು ಪಂಚಾಯತ್ಗೆ ವಹಿಸ್ಕೊಡಿ ಅಂತ.
ಮಾತಾಡ್ತೀವಿ. ಹಾಂ, ಪ್ರೊಸೀಡಿಂಗ್ಸ್ ಆಗಬೇಕು ಅದಕ್ಕೆ
ಅದಾದ್ಮೇಲೆ ಏನಿರುವೆ
ಬಿಡೋರು ಮಾಡ್ತಾರೆ, ಬಿಡೋರು ಪ್ರೊಸೀಡಿಂಗ್ಸ್ ಮಾಡ್ತಾರೆ.
ಒಂದು ಅದಕ್ಕೆ ಅಂತ ಒಂದು ಪ್ರೊಸೀಡಿಂಗ್ಸ್ ಇದೆ.
ಇಲ್ರಿ 18 ಜನ
ಹಾಂ
ಗೌರವ ಪಂಚಾಯತಿ ಅಧ್ಯಕ್ಷರು,
ಮೆಂಬರು ಏನ್ ತೀರ್ಮಾನ ತಗತ್ತಾರ ಅದು ನಾಗೇಶು ಒಬ್ನಿಗೆ ಇಬ್ರಿಂದ
ಖಂಡಿತ ನನ್ಗೆ
ಉಪಾಧ್ಯಕ್ಷರು,
ಆಗಲ್ಲ ಅದು.
ಗೊತ್ತಿಲ್ವೇ?
PDO, ಆಮೇಲೆ ಮೆಂಬರ್ಗಳು
ನಾನು ನೀನು ಕೊಡು ಅಂದ್ರೆ ಕೊಟ್ಬಿಟ್ಟಾರ ಬರೋ
ಏ ಗೊತ್ತು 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 ಗೊತ್ತು.
ಅಲ್ಲೆಲ್ಲ ಕೂತಾಗ ನಿಮ್ಮದು ಏನಿದೆಯೋ ಅದನ್ನ ಮಾಡ್ಬಿಟ್ಟು ಕಳಿಸಿ.
ಅದು ಯಾವ 18 ಜನ ಮೆಂಬರ್ ರೆಸಲ್ಯೂಷನ್ ಪಾಸ್ ಮಾಡ್ತಾರೆ.
ಒಂದು ಗ್ರೂಪಲ್ಲಿ ಫೋಟೋ ಹಾಕಪ್ಪ, ಇದು ಸೆಲ್ಫಿ ಹಾಕಂಗೆ ಹೋಗಿ.
ಆಯ್ತು,
ಹಾಂ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ
ಅಲ್ಲ ಹೇಳ್ತಾ ಇರೋದು.
ಸರಿ ಹೋಗೋಣ.
ಸರ್.
ಬನ್ನಿ ಸರ್ ಈ ಕಡೆ.
ಹಾಂ ಹಾಂ, ಎಲ್ಲ ಜಂಟಿ ಮನೇಲೇ ಬಿದ್ದವ್ರು ಇನ್ನೂ
18 ಜನ ಮೆಂಬರ್
ಆಯ್ತು ಇವರೇ ಜಗದೀಶ್ ಇವರೇ.
ಬಿಡೋದಿಲ್ಲ ಅದು.
ಆಯ್ತು, ಇನ್ನೇನಕ್ಕೆ ಬನ್ನಿ ನಡೀರಿ. ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ಬೇಕು.
ಅಷ್ಟೇ ಅದ ಬಿಡು ಸರ್ ಅದು.
ಹೋಗಿ ಹೋಗಿ ನಿಮ್ ನಿಮ್ ಕೆಲಸ ಮಾಡಿ. ಆಯ್ತು, ಸರ್ಕಾರದ ಏನಿದೆ ಅದ್ರ ಪ್ರಕಾರ ಮಾಡೋಣ.
ಚಾಲು ಆಯ್ತೇನಪ್ಪ? ಚಾಲು ಆಯ್ತಾ?
ಅವ್ರಿಗೂ ಎಲ್ಲ ಗೊತ್ತಿರೋದೇ ಕಣ್, ಬನ್ನಿ.
ಇನ್ನೂ ಸಾಲ್ವ್ ಆಗಿಲ್ಲ, ನೋಡೋಣ.
ಅಲ್ಲ ಸಾಲವಾಗಿ ಹೋಗಿಲ್ಲ, ನೀನು ಬಂದು ಇದು ಮಾಡ್ತೀನಿ ಅಂದ್ರ ಅದು ಇನ್ನು ಬಂದಕ್ಕೆ ಇನ್ನು ಬೇರೆಯವರು ಬಂದು ಕೂತ್ಕೋತಾರೆ.
ಅವ್ರಿಗೆ ಇನ್ನೂ ತೃಪ್ತಿ ಆಗಲ್ಲ ಬಿಡಿ, ಈಗಲೇ ಇನ್ನೂ ತೃಪ್ತಿ ಆಗಲ್ಲ.
ಯಾರ್ಯಾರು ಬೇಕು ಅವ್ರವ್ರ ನಡೆಯಾರ.
ಗೆಜ್ಜಲಗೆರೆ ಅವ್ರು ಕರ್ಸ್ತೀನಿ, ಗೆಜ್ಜಲಗೆರೆ ಅವ್ರು
ಯಾರ
ನಡಿಯ.
ಯಾಕೆ ಹೇಳಿ? ಅವರು SC ಅವ್ರು ತಾನೆ, SC ST ಅವ್ರು ತಾನೆ. ಅಯ್ಯೋ ಶಿವ, ಅವ್ರಿಗೂ ಜಮೀನು ಕೊಡ್ತಾರೆ ಬಿಡಿ.
ನಮ್ಮೂರವ್ರಿಗೆ ಜಾಗ ಇಲ್ಲ, ಬೇರೆಯವ್ರು ಬಂದಾರಂತೆ.
ಮತ್ತೆ ಮಾತಾಡಿ ಗಡ್ಬಿಡಿ ಸುಮ್ಮನೆ.
ನಮ್ಮೂರವ್ರು ಒಂದ್ ಮೈಲ್
ಮತ್ತೆ ಹೇಳ್ತಾರೆ ಇದ್ರೆ ಪದೇ ಪದೇ.
ನಮ್ಮೂರವ್ರಿಗೆ ಜಾಗ ಇಲ್ಲ ಇಲ್ಲಿ.
ರೆಸಲ್ಯೂಷನ್ ಪಾಸ್ ಮಾಡ್ಬೇಕಂತ ಕೊಡೋದಕ್ಕೆ ಅಲ್ಲಿ. ಹಾ, ಮತ್ತೆ ಕೇಳಿ, ಬೆಂಗಳೂರಿನ ಬಂದವನು ಗೊತ್ತಾ ಇವಾಗ? ಬೆಂಗಳೂರಿನ ಕೆಲಸ ಬಿಟ್ಬಿಡು ಅಂದ್ರೆ ಗೊತ್ತಾ?
ಯಾಕೆ ಮಾತಾಡ್ತೀಯ?
ನಮ್ಗೆ ಅದಕ್ಕೂ ನಮ್ಗೆ
ಜಗಣ.
ಹಾ.
ಜಗಣ.
ಬಂದ್ರೆ
ನಾವು ಓಟ್ ಹಾಕಿ ಗೆಲ್ಸಿದ್ವಪ್ಪ ನೀವು.
ಹಾ.
ನಾಲ್ಕು ಜನಕ್ಕೆ ಅಷ್ಟೇ.
ಈಗ ಜಗಪ್ಪ, ಇಲ್ಲಿ ಕೇಳ್ತೇವಪ್ಪ.
ಕೇಳಿ ಹೇಳ್ತೇನೆ.
ಮತ್ತೆ ನಾನು ಅದೇ ಕೇಳ್ತಾ ಇರೋದು.
ನೀವು ಗೊತ್ತದಲ್ಲ.
ಮತ್ತೆ ಅದು ಗೆಲ್ಸ್ಕೊಡೋದಕ್ಕೆ ಇವ್ರು ಮಾಡ್ಕೊಡ್ಬೇಕಲ್ಲ ಈಗ. ಇವ್ನು ಯಾಕೆ ಬಂದ ಈಗ ಬೆಂಗಳೂರಿಂದ ಮತ್ತೆ? ಹಾ.
ನಾನು ಕೇಳ್ತವ್ನಿ, ನೀವು ಹೋಯ್ತಾ ಇದೀಯ.
ನಾವು ಕೇಳ್ಬೋದು ಅಷ್ಟೇ.
ಅವ್ರು ಕೇಳಿದಾರೆ 18 ಮೆಂಬರ್ಸು ಮೆಂಬರ್ಶಿಪ್ ಅವರೆಲ್ಲ ಕರ್ಸಿದೆಲ್ಲ ಮಾಡ್ಬೇಕು ಅಂತ ಅವ್ರೆ.
ನಿಮ್ ಸೇವೆ ಮಾಡ್ಲಿ ಅಂತ ನಿಮ್ಗೆ ಗೆಲ್ಸಿರೋದು.
ಹಾ.
ಸರಿಯಾ? ಅರ್ಥ ಮಾಡ್ಕೊ.
ಸರಿ, ನಾವು ಈಗ 50 ಜನ ಸೈಟ್ ಅರ್ಜಿ ಹಾಕಿದ್ರೆ 50 ಜನಕ್ಕೆ ಆದದ?
50 ಜನದಲ್ಲಿ ಯಾವನ ಹೆಸರು ಬರ್ತದ ಅವ್ನಿಗೆ.
ಹಾ, ಅದನ್ನೇ ಹೇಳ್ತಾ ಇರೋದು. ಹಾ, ಅಂತರ್ಗೆ ಪ್ರಾವಿಷನ್.